ನಮಸ್ಕಾರ. ಕರ್ನಾಟಕ ಸರ್ಕಾರದ ಎಲ್ಲ ಆತ್ಮೀಯ ನೌಕರ ಬಂಧುಗಳಿಗೆ ಮತ್ತು ಗೌರವಾನ್ವಿತ ಡಿಡಿಒ ಅಧಿಕಾರಿಗಳಿಗೆ ಸ್ವಾಗತ. ನೀವು ಸರ್ಕಾರಿ ನೌಕರನಾಗಿದ್ದರೆ ಈ ವಿಡಿಯೋ ನಿಮಗಾಗಿ. ನಿಮ್ಮ ಹಣಕಾಸಿನ ಭದ್ರತೆ, ಆರೋಗ್ಯ ಮತ್ತು ನಿಮ್ಮ ಹಕ್ಕುಗಳಿಗೆ ಸಂಬಂಧಿಸಿದಂತೆ ಆರ್ಥಿಕ ಇಲಾಖೆಯಿಂದ ಕೆಲವು ಮಹತ್ವದ ಆದೇಶಗಳು ಹೊರಬಿದ್ದಿವೆ. ಈ ನಿಯಮಗಳನ್ನು ಪಾಲಿಸುವುದು ಪ್ರತಿಯೊಬ್ಬ ನೌಕರನ ಜವಾಬ್ದಾರಿಯಾಗಿದೆ. ನಿಮ್ಮ ಸಾಮಾನ್ಯ ಬ್ಯಾಂಕ್ ಖಾತೆಯನ್ನು ವೇತನ ಖಾತೆ ಅಂದರೆ Salary Account ಬದಲಾಯಿಸುವುದರಿಂದ ಸಿಗುವ ಲಾಭಗಳೇನು? ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ವೀಕ್ಷಿಸಿ ಮತ್ತು ನಿಮ್ಮ ಸಹೋದ್ಯೋಗಿಗಳೊಂದಿಗೂ ಶೇರ್ ಮಾಡಿ.
ಮೊದಲಿಗೆ ನಾವು ಒಂದು ವೆಬ್ ಬ್ರೌಸರ್ಗೆ ಬರ್ತೀವಿ. ಇಲ್ಲಿ ನಾನು ಗೂಗಲ್ ಕ್ರೋಮನ್ನು ಯೂಸ್ ಮಾಡ್ತಾ ಇದ್ದೇನೆ. ಇದರಲ್ಲಿ H R M S login ಅಂತ ಹೇಳಿ ಟೈಪ್ ಮಾಡಿ ಎಂಟರ್ ಕೊಡಬೇಕು. ಇಲ್ಲಿ ಗಮನಿಸಬೇಕು, ಇಲ್ಲಿ H R M S Karnataka ಅಂತ ಹೇಳಿ ಇದೆ. ಇಲ್ಲಿ H R M S login ಅಂತೇಳಿ ಇಲ್ಲಿ ಕ್ಲಿಕ್ ಮಾಡ್ಕೊಳ್ತೀವಿ. ನಂತರ ಇಲ್ಲಿ ಇಲ್ಲಿ ನೋಡಿ, ಇಂಪಾರ್ಟೆಂಟ್ ಲಿಂಕ್ಸ್ ಅಂತ ಹೇಳಿ ಇದೆ. ಇಂಪಾರ್ಟೆಂಟ್ ಲಿಂಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಇಂಪಾರ್ಟೆಂಟ್ ಲಿಂಕ್ಸ್ ಲಿಂಕ್ನಲ್ಲಿ ಫಸ್ಟ್ ಇಲ್ಲಿ ಬರೋದು ಗಮನಿಸಿ, ಇಲ್ಲಿ H R M S one point zero E S S ಅಂದರೆ ಎಂಪ್ಲಾಯ್ ಸೆಲ್ಫ್ ಸರ್ವಿಸ್, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಆಗ ನಮಗೆ ಇದಕ್ಕೆ ಸಂಬಂಧಪಟ್ಟಿರುವಂಥ ಕಂಪ್ಲೀಟ್ ಆದಂಥ ಡೀಟೇಲ್ ಇದರಲ್ಲಿ ಕಾಣುತ್ತೆ. ಪ್ರಧಾನಮಂತ್ರಿ Jeevan Jyoti Bima Yojana ಮತ್ತು ಪ್ರಧಾನಮಂತ್ರಿ Suraksha Bima Yojana ಇದಕ್ಕೆ ಸಂಬಂಧಪಟ್ಟಿರುವಂಥ ಮಾಹಿತಿ ಇದರಲ್ಲಿ ಕಾಣುತ್ತೆ. ಇದು ಸ್ಕ್ರಾಲ್ ಮಾಡಿದ ಮೇಲೆ ಇದನ್ನು ಕ್ಲೋಸ್ ಅಂತ ಹೇಳಿ ಮಾಡ್ಕೊಳ್ಳೋಣ. ಆಗ ಇದರಲ್ಲಿ ಲಾಗಿನ್ ಅಂತ ಹೇಳಿ ಎಂಪ್ಲಾಯ್ ಸೆಲ್ಫ್ ಸರ್ವಿಸ್ ಲಾಗಿನ್ ಅಂತ ಹೇಳಿ ಬರುತ್ತೆ. ಇಲ್ಲಿ ಮೊದಲಿಗೆ ನಾವು ಎಂಪ್ಲಾಯಿ ಕೆ ಜಿ I D ನಂಬರ್ನ ಇಲ್ಲಿ ಟೈಪ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ಪಾಸ್ವರ್ಡನ್ನು ಎಂಟ್ರಿ ಮಾಡ್ಕೊಳ್ತೀವಿ. ಮಿನಿಮಮ್ ಏನಂತಂದರೆ ಹನ್ನೆರಡು ಡಿಜಿಟ್ ಇರಬೇಕು, ಮ್ಯಾಕ್ಸಿಮಮ್ ಹದಿನೈದು ಡಿಜಿಟ್ ಇರಬೇಕು. ಇಷ್ಟಾದ ನಂತರ ನಮಗೆ ಒನ್ ಟೈಮ್ ಪಾಸ್ವರ್ಡ್ ಸೆಂಟು ನಮ್ಮ ಡಿ ಇದಕ್ಕೆ ರಿಜಿಸ್ಟರ್ ಮೊಬೈಲ್ಗೆ ಮೆಸೇಜ್ ಒಂದು ಒ ಟಿ ಪಿ ಬರುತ್ತೆ. ಇದನ್ನು ಓಕೆ ಅಂತ ಮಾಡ್ತೀನಿ. ಇಲ್ಲಿ ಒ ಟಿ ಪಿಯನ್ನು ಟೈಪ್ ಮಾಡ್ಕೊಳ್ಬೇಕು. ನಿಮಗೆ ಈ ರೀತಿಯಾದಂಥ ಒ ಟಿ ಪಿ ಬರಲಿಲ್ಲ ಅಂತಂದರೆ ನಾವು ಏನು ಮಾಡಬೇಕು ಅಂತಂದರೆ H R M S D D O ಲಾಗಿನ್ನಲ್ಲಿ ಅಲ್ಲಿ ನಮ್ಮ ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡಿಸ್ಕೊಳ್ಬೇಕಾಗತ್ತೆ. ಅದನ್ನು ಹೇಗೆ ಮಾಡಬೇಕು ಅನ್ನೋದು ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳಿಕೊಡ್ತೇನೆ. ನಂತರ ಇಲ್ಲಿ ಕ್ಯಾಪ್ಚಾ ಅಂತ ಹೇಳಿ ಇದೆ. ಕ್ಯಾಪ್ಚಾ ಅಂತ ಇಲ್ಲಿ ಟೈಪ್ ಮಾಡ್ಕೊಳ್ತೀವಿ. ಲಾಗಿನ್ ಅಂತ ಹೇಳಿ ಇದೆ. ಒಂದು ವೇಳೆ ನಿಮಗೆ ಪಾಸ್ವರ್ಡ್ ನೆನಪಿರಲಿಲ್ಲ ಅಂತಂದರೆ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಅಂತ ಹೇಳಿ ಕ್ಲಿಕ್ ಮಾಡ್ಕೊಳ್ಬೇಕು. ನಿಮಗೆ ನೀವು ಇಲ್ಲಿವರೆಗೆ ರಿಜಿಸ್ಟ್ರೇನೆ ರಿಜಿಸ್ಟ್ರೇಷನ್ನೇ ಮಾಡ್ಕೊಂಡಿರಲಿಲ್ಲ ಅಂತಂದರೆ ನ್ಯೂ ಯೂಸರ್ ಅಂತ ತಗೊಂಡು ನಾವು ರಿಜಿಸ್ಟರ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಲಾಗಿನ್ ಅಂತ ಹೇಳಿ ಕ್ಲಿಕ್ ಮಾಡ್ತೀನಿ.
login ಅಂತ ಕ್ಲಿಕ್ ಮಾಡಿದ ಮೇಲೆ ನಮಗೆ ನಮ್ಮ ಎಂಪ್ಲಾಯ್ ಸೆಲ್ಫ್ ಸರ್ವಿಸ್ಗೆ ಸಂಬಂಧಪಟ್ಟಿರುವಂಥ ನಮ್ಮ ಕಂಪ್ಲೀಟ್ ಆದಂಥ ಡಿಟೇಲ್ ಇದರಲ್ಲಿ ಗೋಚರಿಸ್ತದೆ. ಇಲ್ಲಿ ಎಂಪ್ಲಾಯ್ ಪರ್ಸನಲ್ ಡೀಟೇಲ್ಸ್ ಇದೆ, ಎಂಪ್ಲಾಯ್ ಬೇಸಿಕ್ ಡೀಟೇಲ್ಸ್ನಲ್ಲಿ ಮಾಹಿತಿಯನ್ನು ಕಾಣ್ತೀವಿ. ಈಗ ನಾವು ಮಾಡಬೇಕಾಗಿದ್ದು P M J J B Y ಮತ್ತು P M S B Y ಅಂತ ಕಾಣ್ತಾ ಇದೆಯಲ್ಲ, ಈ ಒಂದು ಟ್ಯಾಬ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀವಿ. ಆಗ ನಮಗೆ enrolment status of employee in P M J J B Y ಮತ್ತು P M S B Y scheme ಅಂತ ಹೇಳಿ ಇದರಲ್ಲಿ ಕಾಣ್ತಾ ಇದೆ. ಇಲ್ಲಿ ಇಲ್ಲಿ ಗಮನಿಸಬೇಕು, ಫಸ್ಟ್ ಇರೋದು P M J J B Y ಅಂತಂದ್ರೆ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ಅಂತ. ಇಲ್ಲಿ ಫಸ್ಟ್ have you enrolled ಅಂತ ಹೇಳಿ ಇದೆ. ಎನ್ರೋಲ್ಡ್ ಆಗಿದ್ರು ಅಂತಂದ್ರೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. ಏಜ್ ಇದು ಬರ್ತಾ ಇರೋದು ಏಜ್ ಬಿಲೋ ಫಿಫ್ಟಿ ಇಯರ್ ಇದ್ದವರಿಗೆ. ಅಂದ್ರೆ ಇಲ್ಲಿ ಪ್ರೀಮಿಯ ಪ್ರೀಮಿಯಂ ಎಷ್ಟು ಕಟ್ಟಾಗತ್ತೆ ಅಂತಂದ್ರೆ ವಾರ್ಷಿಕ ನಾಲ್ಕುನೂರ ಮೂವತ್ತಾರು ಮೂವತ್ತಾರು ರೂಪಾಯಿ ಕಟ್ಟಾಗತ್ತೆ ಇದಕ್ಕೆ. ಇದರ ಈ ಸ್ಕೀಮ್ಗೆ ಪ್ರೀಮಿಯಂ ಎಷ್ಟಿದೆ ಅಂದ್ರೆ ನಾಲ್ಕುನೂರ ಮೂವತ್ತಾರು ರೂಪಾಯಿ ಪರ್ ಇಯರ್ ವಾರ್ಷಿಕವಾಗಿ. ಇದರ ಫಲಾನುಭವಿಗಳು ಅಂದ್ರೆ ಗೌರ್ಮೆಂಟ್ ಎಂಪ್ಲಾಯ್ ಅವ್ರ ಏಜ್ ಎಷ್ಟು ಅಂತಂದ್ರೆ ಹದಿನೆಂಟರಿಂದ ಐವತ್ತು ವರ್ಷ ವಯಸ್ಸಿನವರಿಗೆ ಇರುತ್ತೆ. ಅಂದ್ರೆ ಏಜ್ ಬಿಲೋ ಫಿಫ್ಟಿ ಇಯರ್ ಇದ್ದವರಿಗೆ ಮಾತ್ರ. ನಂತರ ಇಲ್ಲಿ P M S B Y ಅಂತ ಹೇಳಿ ಇದೆ. ಇದಕ್ಕೆ ವಾರ್ಷಿಕ ಇಪ್ಪತ್ತು ರೂಪಾಯಿ ಇರುತ್ತೆ ಇದಕ್ಕೆ. P M S B Y ಅಂತಂದ್ರೆ ಪ್ರಧಾನಮಂತ್ರಿ Suraksha Bima Yojana ಅಂತ ಹೇಳಿ ಇದೆ. ಇದನ್ನ ಕ್ಲಿಕ್ ಮಾಡ್ಕೊಳ್ತೀವಿ. ಇದು ವಾರ್ಷಿಕ ಇಪ್ಪತ್ತು ರೂಪಾಯಿ. ಇದರ ಫಲಾನುಭವಿಗಳ ವಯಸ್ಸು ಅಂತಂದ್ರೆ ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಿನವರು, ಎಪ್ಪತ್ತು ವರ್ಷ ತನಕ ಅವರಿಗೆ ಬರುತ್ತೆ ಇದು. ಇದಕ್ಕೆ ನಾನು ಫಸ್ಟ್ ಈಗ ಹೇಳ್ತೀನಿ, ಇದರಲ್ಲಿ ಗಮನಿಸಿ. P M J J B Y ಅಂದ್ರೆ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ಇದೆ. ಲಾಭ ಏನು ಅಂತಂದ್ರೆ ಯಾವುದೇ ಕಾರಣದಿಂದ ಮರಣ ಹೊಂದಿದ್ದರೆ ಕುಟುಂಬಕ್ಕೆ ಎರಡು ಲಕ್ಷ ರೂಪಾಯಿ ಪರಿಹಾರ ಸಿಗುತ್ತೆ ಈ ಒಂದು ವಿಮಾ ಯೋಜನೆಯಿಂದ, ಈ ಸ್ಕೀಮ್ನಿಂದ. ಇನ್ನು P M S B Y ಅಂತ ಏನ್ ಇದೆಯಲ್ಲ, ಅಂದ್ರೆ ಪ್ರಧಾನಮಂತ್ರಿ Suraksha Bima Yojana, ಇದರ ಲಾಭ ಏನು ಅಂತಂದ್ರೆ ಅಪಘಾತದಿಂದ ಮರಣ ಅಥವಾ ಸಂಪೂರ್ಣ ಅಂಗವೈಕಲ್ಯ ಹೊಂದಿದ್ರೆ ಅಂತಂದ್ರೆ ಅವ್ರಿಗೆ ಎರಡು ಲಕ್ಷ ರೂಪಾಯಿ. ಇನ್ನು ಭಾಗಶಃ ಅಂಗವೈಕಲ್ಯಕ್ಕೆ ಏನಂತಂದ್ರೆ ಒಂದು ಲಕ್ಷ ರೂಪಾಯಿ ಇದು ಲಾಭ ಸಿಗುತ್ತೆ ಅಂತ. ಇನ್ನು ಇದನ್ನ ಎನ್ರೋಲ್ಮೆಂಟ್ ಮಾಡಬೇಕು ಅಂದ್ರೆ ಫಸ್ಟ್ ಎರಡು ಕ್ಲಿಕ್ ಮಾಡ್ಕೊಂಡಿನಿ. ಇಲ್ಲಿ ಫಸ್ಟ್ ಬ್ಯಾಂಕ್ ಪೋಸ್ಟ್ ಅಂದ್ರೆ ಬ್ಯಾಂಕ್ ಬಾರ್ ಪೋಸ್ಟ್ ಆಫೀಸ್ ಅಂತ ಹೇಳಿದೆ. ಬ್ಯಾಂಕ್ ನೇಮ್ ಇದರಲ್ಲಿ ಟೈಪ್ ಮಾಡ್ಕೊಳ್ಬೇಕು. ಬ್ರಾಂಚ್ ಯಾವ್ದಿದೆ ಬ್ರಾಂಚ್ ನೇಮ್ ಅನ್ನು ಇಲ್ಲಿ ಟೈಪ್ ಮಾಡಬೇಕು. I F S C code ಅಂತಿದೆ, I F S C code ಅನ್ನು ಇಲ್ಲಿ ಟೈಪ್ ಮಾಡ್ಕೊಳ್ಳೋದು. ನಂತರ ಎಸ್ ಬಿ ಅಕೌಂಟ್ ನಂಬರ್ ಅಂತ ಹೇಳಿದೆ ಅಲ್ಲ, ಎಸ್ ಬಿ ಅಕೌಂಟ್ ನಂಬರ್ನ ಇಲ್ಲಿ ಟೈಪ್ ಮಾಡ್ಕೊಳ್ಬೇಕು.
ಟೈಪ್ ಮಾಡಿದ ನಂತರ ಇಲ್ಲಿ P M J J B Y ಅಂದರೆ ಈ ಸ್ಕೀಮನ್ನು ಯಾವಾಗ ನಾವು ಎನ್ರೋಲ್ ಎನ್ರೋಲ್ಮೆಂಟ್ ಮಾಡಿದ್ದೀವಿ ಆ ಡೇಟನ್ನು ಆ ಇದರಲ್ಲಿ ಟೈಪ್ ಮಾಡ್ಕೊಳ್ಬೇಕು. ಹೇಗೆ ಇಲ್ಲಿ ಕ್ಲಿಕ್ ಮಾಡಿದೀವಿ ಅಂತಂದರೆ ಡೇಟ್ ಬರುತ್ತೆ ಇದರಲ್ಲಿ, ಇದನ್ನು ಓಕೆ ಅಂತ ಮಾಡ್ಕೊಳ್ತೀವಿ. ಇನ್ನು ಇದನ್ನ P M S B Y ಇದು ಇದ್ರ ಡೇಟ್ ಅಂತಂದ್ರೆ ಇದು ಸೆಲೆಕ್ಟ್ ಮಾಡಿದ್ರೆ ಟಿಕ್ ಆಗುತ್ತೆ. ನೋಡಿ, ನಾವು ಯಾವುದಕ್ಕೆ ಎಲಿಜಿಬಲ್ ಇರ್ತೀವಿ ಆಟೋಮೆಟಿಕ್ ಆಗಿ ಏನಂತಂದ್ರೆ ಇಲ್ಲಿ ಈ ಬಟನ್ ರೇಡಿಯೋ ಬಟನ್ ಎನೇಬಲ್ ಆಗಿ ಬಿಡುತ್ತೆ. ಇನ್ನು ಇಷ್ಟಾದ ನಂತರ ಇಲ್ಲಿ ನೋಡಿ, end date insurance in case of P M J J B Y scheme ಅಂತ ಹೇಳಿ ಇದೆ, ಇದರಲ್ಲಿ ಡಿಸ್ಪ್ಲೇ ಆಗುತ್ತಲ್ಲ. ಇಲ್ಲಿ ಒಂದು ಬಾರಿ ಮಾತ್ರ ಗಮನಿಸಬೇಕು, ಈ ಮಾಹಿತಿಯನ್ನು ಕರೆಕ್ಟಾಗಿ ಒಂದು ಬಾರಿ ಫಿಲಪ್ ಮಾಡಬೇಕು. ಒಂದು ಬಾರಿ ಫಿಲಪ್ ಮಾಡಿದ ಮಾಡಿದ ನಂತರ ಸಬ್ಮಿಟ್ ಅಂತ ಕೊಟ್ಟಿವಿ ಅಂತಂದ್ರೆ ಒಂದು ಬಾರಿ ಸಬ್ಮಿಟ್ ಕೊಟ್ಟರೆ ಮತ್ತೆ ನಮಗೆ ಎಡಿಟ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಇದನ್ನು ಗಮನಿಸ್ಬೇಕು. ಇಲ್ಲಿ ನೋಟ್ ಕೊಟ್ಟಿದ್ದಾರೆ ನೋಡ್ರಿ, after submission corrections are not allowed and it is an one time entry only ಅಂತ ಹೇಳಿ ಇದೆ. ಇದನ್ನು ಸಬ್ಮಿಟ್ ಮಾಡ್ಕೊಂಡ್ಬಿಡಿ. ಸಬ್ಮಿಟ್ ಮಾಡಿದ ನಂತರ ಇವೆಲ್ಲ ಫಿಲಪ್ ಆಗಿ ಬಿಡುತ್ತಲ್ಲ, ಸಬ್ಮಿಟ್ ಮಾಡಿದ್ರೆ ಇವೆಲ್ಲ ಡಿಸೇಬಲ್ ಆಗಿ ಬಿಡುತ್ತೆ, ಎನೇಬಲ್ ಆಗಲ್ಲ. ಅದನ್ನು ಪ್ರಿಂಟ್ ಔಟ್ ತೆಗೆದುಕೊಂಡು ನಿಮ್ಮ ಡಿ ಡಿ ಅವರಿಗೆ ಇದನ್ನು ಒದಗಿಸ್ಕೊಡಿ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.